ವಕ್ಫ್ ತಿದ್ದುಪಡಿ ಬಿಲ್ಲು ಎರಡು ಸಾವಿರದ ಇಪ್ಪತ್ತೈದು ಇದಕ್ಕೆ ಮರುನಾಮಕರಣವಾಗಿ ಉಮ್ಮೀದ್ ಅಂತೇಳಿ ಕೂಡ ಮರುನಾಮಕರಣ ಮಾಡಲಾಗಿದೆ. ಈ ಒಂದು ಬಿಲ್ಲು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಈಗಾಗಲೇ ಸುದೀರ್ಘ ಚರ್ಚೆಯನ್ನು ಕಂಡು ಪಾಸಾಗಿರುವಂಥದ್ದನ್ನ ನೋಡಿದ್ದೀವಿ. ಇದು ರಾಜ್ಯಪಾಲರ ಅಂಕಿತಕ್ಕೆ ಹೋಗಿತ್ತು. ರಾಜ್ಯಪಾಲರು ಕೂಡ ಈಗಾಗಲೇ ಅಂಕಿತವನ್ನು ಹಾಕಿ ಈ ಬಿಲ್ಲು ಎರಡು ಸಾವಿರದ ಇಪ್ಪತ್ತೈದರ ಬಿಲ್ ಏನಿದೆ ಇದು ಕಾಯ್ದೆಯಾಗಿ ಈಗ ಮಾರ್ಪಟ್ಟಿದೆ. ಕಾಯ್ದೆಯಾಗಿ ಮಾರ್ಪಟ್ಟ ಮಾತ್ರಕ್ಕೆ ಅದು ದೇಶದಾದ್ಯಂತ ಈಗಲೇ ಅಪ್ಲೈ ಆಗಲ್ಲ, ಅದನ್ನು ಜಾರಿಗೊಳಿಸೋದು ಬಾಕಿ ಇದೆ. ಇದನ್ನು ಯಾವ ರೀತಿಯಲ್ಲಿ ಜಾರಿಗೊಳಿಸ್ತಾರೆ, ಎಲ್ಲ ರಾಜ್ಯಗಳು ಜಾರಿಗೊಳಿಸ್ತಾರ ಅನ್ನೋದನ್ನು ನೋಡಬೇಕಾಗಿದೆ. ಹಾಗೆಯೇ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೆಲವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ, ಅಲ್ಲಿ ಸ್ಟೇ ಸಿಗುತ್ತಾ? ಈ ಎಲ್ಲ ಅಂಶಗಳನ್ನು ನೋಡೋದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. Hingadre Enge ಚಾನಲ್ನ ಎಲ್ಲ ವೀಡಿಯೋಗಳು ನಿಮಗೆ ಮೊದಲು ತಲುಪುತ್ತೆ. ಈಗ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಲೋಕಸಭೆಯಲ್ಲಿ ಉಮೀದ್ ಬಿಲ್ ಪಾಸಾದದ್ದು. ಇದು ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ಸುದೀರ್ಘವಾದ ಚರ್ಚೆಯನ್ನು ಕಂಡು ಇದು ಈ ಬಿಲ್ಲನ್ನು ಪಾಸ್ ಮಾಡಲಾಯಿತು ಸರಳ ಬಹುಮತದೊಂದಿಗೆ. ಈ ಅದರ ನಂತರದಲ್ಲಿ ಇದು ರಾಜ್ಯಪ ರಾಷ್ಟ್ರಪತಿಗಳ ಒಂದು ಅಂಕಿತಕ್ಕೆ ಅವರ ಸಹಿಗೆ ಕಳಿಸಲಾಯಿತು. ಈಗ ರಾಷ್ಟ್ರಪತಿಗಳ ಸಹಿಯಾಗಿ ಏನು ಮಂಡನೆ ಆಗಿದೆ ಅಂತ ತಿದ್ದು ವಕ್ಫ್ನ ತಿದ್ದುಪಡಿಯ ಬಿಲ್ಲು ಈಗ ಕಾಯ್ದೆಯಾಗಿ ಮಾರ್ಪಟ್ಟಿದೆ. ಇದರ ವಿರುದ್ಧ ಈಗಾಗಲೇ ದೇಶದಾದ್ಯಂತ ಮುಸ್ಲಿಂ ಸಂಘಟನೆಗಳು, ರಾಜಕೀಯ ಕೆಲವು ಪಕ್ಷಗಳು ಅವರವರು ಇದನ್ನು ವಿರೋಧಿಸಿ ಇದನ್ನು ನಾವು ಒಪ್ಪೋದಿಲ್ಲ, ಇದನ್ನು ಜಾರಿ ಮಾಡೋದಕ್ಕೆ ಬಿಡೋದಿಲ್ಲ ಅಂಥೇಳಿ ದೇಶದಾದ್ಯಂತ ಚರ್ಚೆಗಳು ನಡೀತಾ ಇದೆ. ಹಾಗೆ ಈ ಈಗ ನಿನ್ನೆ ಮೊನ್ನೆ ಎಲ್ಲ ಸ್ಟ್ರೈಕುಗಳು ಕೂಡ ನಡೀತು. ಆದರೆ ಒಂದು ಲೋಕಸಭೆಯಲ್ಲಿ ಕಾನೂನಾಗಿ ಮಾರ್ಪಟ್ಟಂಥ ಒಂದು ಬಿಲ್ಲನ್ನು ಇದನ್ನು ನಾವು ಜಾರಿ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳೋದು ಅದು ಸಂವಿಧಾನ ಬಾಹಿರ ಆಗಿರುತ್ತೆ. ಸೊ ಹಾಗಾಗಿ ಅವರು ಒಂದು ಪ್ರಜಾಪ್ರಭುತ್ವದಲ್ಲಿ ಹೋರಾಟವನ್ನು ಮಾಡೋದಕ್ಕೆ ಅವಕಾಶ ಇರುತ್ತೆ ಹೊರತು ಒಂದು ಕಾನೂನು ಆಗಿರುವಂಥದ್ದನ್ನು ಜಾರಿ ಮಾಡೋದಕ್ಕೆ ಬಿಡೋದಿಲ್ಲ ಅನ್ನೋದು ಅದು ಸಂವಿಧಾನ ಬಾಹಿ ಬಾಹಿರವಾಗಿರುತ್ತೆ ಮತ್ತು ಪ್ರಜಾಪ್ರಭುತ್ವ ವಿರುದ್ಧನೂ ಕೂಡ ಆಗಿರುತ್ತೆ. ಏನಕ್ಕೆ ಅಂದರೆ ಒಂದು ಲೋಕಸಭೆ ರಾಜ್ಯಸಭೆಯಲ್ಲಿ ಬಿಲ್ಲನ್ನು ಪಾಸ್ ಮಾಡಬೇಕು ಅಂತಂದರೆ ಅದು ಬಹುಮತದ ಆಧಾರದ ಮೇಲೆ ಆಗಿರುತ್ತೆ. ಅಂದರೆ ಪ್ರಜಾಪ್ರಭುತ್ವದ ಒಂದು ತತ್ವಗಳೇನಿದೆ ಅದರ ಆಧಾರದ ಮೇಲೆ ಆಗಿರುತ್ತೆ. ಆ ರೀತಿಯಲ್ಲಿ ಆಗಿ ಅನಂತರ ಅದು ರಾಷ್ಟ್ರಪತಿಗಳ ಸಹಿಯನ್ನು ಪಡೆದು ಕಾನೂನಾಗಿರುವಂಥದ್ದನ್ನ ಜಾರಿ ಮಾಡೋದಕ್ಕೆ ಬಿಡೋದಿಲ್ಲ ಅನ್ನೋದು ಮೊದಲನೇದಾಗಿ ಮೂಲಭೂತವಾಗಿ ಸಂವಿಧಾನ ಬಾಹಿರವಾದಂಥ ಹೇಳಿಕೆಗಳಾಗಿರುತ್ತೆ ಒಂದನೇದು. ಎರಡನೇದಾಗಿ ಈಗ ರಾಷ್ಟ್ರಪತಿಗಳ ಸಹಿ ಆದ ನಂತರದಲ್ಲಿ ಇದು ಕಾನೂನಾಗಿ ಮಾರ್ಪಟ್ಟಿದೆ. ಕಾನೂನಾಗಿ ಮಾರ್ಪಟ್ಟ ನಂತರದಲ್ಲಿ ತಕ್ಷಣದಲ್ಲೇ ಏಕಾಏಕಿ ಇದು ಇಡೀ ಭಾರತದಾದ್ಯಂತ ಜಾರಿಗೆ ಬರುತ್ತಾ ಅನ್ನೋದನ್ನ ನೋಡೋದಾದರೆ ಆ ರೀತಿಯಲ್ಲಿ ಜಾರಿಗೆ ಬರೋದಕ್ಕೆ ಬರೋದಿಲ್ಲ. ಸೊ ಇದನ್ನು ಯಾವಾಗಿಂದ ಜಾರಿ ಮಾಡಬೇಕು ಅನ್ನೋದನ್ನು ರಾಜ್ಯಗಳ ಒಪ್ಪಿಗೆಯೊಂದಿಗೆ ಅದನ್ನು ಗೆಜೆಟಿಫಿಕೇಷನ್ ಮಾಡಬೇಕಾಗಿರುತ್ತೆ. ಈಗ ಇರುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ನ ಸಹ ಪಕ್ ಪಕ್ಷಗಳೇನಿದೆ, ಇಂಡಿ ಪಕ್ಷಗಳು ಆಗಿರ್ಬೋದು, ಅದನ್ನು ಬೆಂಬಲಿಸುವ ಅಂದರೆ ಬಿ ಜೆ ಪಿಯ ವಿರುದ್ಧ ವಿರೋಧಿ ಪಕ್ಷಗಳೇನಿದೆ ಅವುಗಳೆಲ್ಲವೂ ಕೂಡ ಈಗ ಇದನ್ನು ಈ ಬಿಲ್ಲನ್ನು ರಾಜ್ಯಗಳಲ್ಲಿ ಜಾರಿ ಮಾಡೋದಕ್ಕೆ ಒಪ್ತಾವ ಅನ್ನೋದು ಈಗ ಮುಖ್ಯವಾದಂಥದ್ದು. ಸೊ ಈಗ ಇರುವಂಥ ಸಿಚುವೇಷನಲ್ಲಿ ಅವ್ರು ಯಾರೂ ಕೂಡ ಇದನ್ನು ಜಾರಿ ಮಾಡೋದಕ್ಕೆ ಒಪ್ಪೋದಿಲ್ಲ. ಆದರೆ ಬಿ ಜೆ ಪಿ ಸರ್ಕಾರದ ಆಡಳಿತ ಇರುವಂಥ ಸರ್ಕಾರಗಳೇನಿದೆ ರಾಜ್ಯಗಳಲ್ಲಿ ಅಲ್ಲಿ ಜಾರಿಯಾಗುವ ಸಾಧ್ಯತೆಗಳಿದೆ. ಈಗ ಮೊದಲನೇದಾಗಿ ಈಗ ಇರುವಂಥ ಸಿಚುವೇಷನಲ್ಲಿ ಪ್ರಪ್ರಥಮವಾಗಿ ಇದು ಉತ್ತರ ಪ್ರದೇಶದಲ್ಲಿ ಜಾರಿಯಾಗುವ ಸಾಧ್ಯತೆ ಹೆಚ್ಚಿಗೆ ಕಂಡು ಬರ್ತಾ ಇದೆ. ಅನಂತರದಲ್ಲಿ ಬಿ ಜೆ ಪಿ ಇರುವ ಎಲ್ಲ ಒಂದು ರಾಜ್ಯಗಳಲ್ಲೂ ಕೂಡ ಇದು ಜಾರಿಯಾಗುತ್ತೆ. ಜಾರಿಯಾಗಬೇಕಾದ್ರೆ ನೋಟಿಫಿಕೇಷನನ್ನು ಮಾಡಬೇಕಾಗತ್ತೆ, ಗೆಜೆಟಿಫಿಕೇಷನನ್ನು ಮಾಡಬೇಕಾಗತ್ತೆ. ಸೊ ಈ ಗೆಜೆಟಿಫಿಕೇಷನಲ್ಲಿ ಆ ರಾಜ್ಯದಲ್ಲಿ ಯಾವ ದಿನಾಂಕದಿಂದ ಇದು ಅನ್ವಯ ಆಗುತ್ತೆ ಅಂತೇಳಿ ಗೆಜೆಟಿಫಿಕೇಷನ್ ಮಾಡಿದ ನಂತರದಲ್ಲಿ ಅದು ಜಾರಿಗೆ ಬರುತ್ತೆ. ಕಾನೂನಾಗಿ ಮಾರ್ಪಡೋದೇ ಬೇರೆ, ಅಂದರೆ ಸಹಿ ರಾಷ್ಟ್ರಪತಿಗಳ ಸಹಿ ಆದ ನಂತರದ ಕಾನೂನಾಗಿರುತ್ತೆ. ಆ ಕಾನೂನು ಜಾರಿಯಾಗಬೇಕಾದ್ರೆ ಗೆಜೆಟಿಫಿಕೇಷನ್ ಆಗಬೇಕಾಗತ್ತೆ. ಸೊ ಆ ಗೆಜೆಟಿಫಿಕೇಷನಲ್ಲಿ ನಮೂದು ಮಾಡಿದ ಒಂದು ನಿಗದಿತ ದಿನಾಂಕದಿಂದ ಬರುತ್ತೆ. ನೆಕ್ಸ್ಟು ವಿಚಾರ, ಇದನ್ನು ವಿರೋಧಿಸಿ ಈಗ ಸುಪ್ರೀಂ ಕೋರ್ಟ್ಗೆ ಆಲ್ರೆಡಿ ಈಗ ಕೆಲವೊಂದು ಪಿಟಿಷನ್ಗಳನ್ನು ಹಾಕಿದ್ದಾರೆ. ಇದು ಅದರಲ್ಲಿ ಮುಖ್ಯವಾಗಿ ಕಾಂಗ್ರೆಸ್ನ ಸಂಸದರು ಹಾಕಿದ್ದಾರೆ, ಎ ಒ ಸಿಯ ಅಧ್ಯಕ್ಷ ಅಸಾವುದ್ದೀನ್ ಅವರು ಕೂಡ ಹಾಕಿದ್ದಾರೆ, ಎ ಪಿ ಪಿಯ ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷ ಕೇಜ್ರಿವಾಲ್ರವರು ಕೂಡ ಹಾಕಿದ್ದಾರೆ. ಇನ್ನೂ ಇತರೆ ಮುಸ್ಲಿಂ ಸಂಘಟನೆಗಳು ಕೂಡ ಅಪೀ ಅಪೀಲ್ಗಳನ್ನು ಹೋಗಿದ್ದಾರೆ, ಅಲ್ಲಿಗೆ ಪಿಟಿಷನ್ಗಳನ್ನು ಸುಪ್ರೀಂ ಕೋರ್ಟ್ಗೆ ಹಾಕಿದ್ದಾರೆ ಅನ್ನೋದು ಈಗಾಗಲೇ ಎಲ್ಲರಿಗೂ ತಿಳಿದಿರುವಂಥ ಒಂದು ವಿಚಾರ. ಇಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗಿದ ತಕ್ಷಣವೇ ಸ್ಟೇ ಆಗೋಗುತ್ತಾ ಅನ್ನೋ ವಿಚಾರ ನೋಡೋದಾದರೆ, ಇನ್ನು ಸುಪ್ರೀಂ ಕೋರ್ಟ್ಗೆ ಏನು ಈ ಥರದಲ್ಲಿ ಹಲವಾರು ಒಂದು ಪಿಟಿಷನ್ಗಳು ಹೋಗಿದೆ, ಇವುಗಳಿಗೆ ಇನ್ನೂ ವಿಚಾರಣೆಗೆ ದಿನಾಂಕವನ್ನು ನಿಗದಿಪಡಿಸಿಲ್ಲ. ಬಹುಶಃ ಎಲ್ಲ ಒಂದು ಪಿಟಿಷನ್ಗಳನ್ನು ಸೇರಿಸಿ ಒಟ್ಟಿಗೆ ನಿಗದಿಯನ್ನು ದಿನಾಂಕವನ್ನು ನಿಗದಿ ಮಾ ನೀಡುವ ಒಂದು ಸಮ ಸಾಧ್ಯತೆ ಹೆಚ್ಚಿಗೆ ಕಂಡು ಬರ್ತಾ ಇದೆ. ಸೊ ಆ ರೀತಿಯಲ್ಲಿ ನಿಗದಿಯನ್ನು ಕೊಟ್ಟ ನಂತರದಲ್ಲಿ ವಾದ ವಿವಾದಗಳು ಪ್ರಾರಂಭ ಆಗುತ್ತೆ ಸುಪ್ರೀಂ ಕೋರ್ಟಲ್ಲಿ. ಸೊ ಅದು ಪ್ರಾರಂಭ ಆದ ತಕ್ಷಣದಲ್ಲಿ ಇದಕ್ಕೆ ಮ ಸ್ಟೇಯನ್ನು ಕೊಡ್ತಾರೆ ಅನ್ನೋದು ಹೇಳಲಿಕ್ಕೆ ಬರೋದಿಲ್ಲ. ಏನಕ್ಕೆ ಅಂದರೆ ಸ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಬಹುಮತದೊಂದಿಗೆ ಇದು ಆಯ್ಕೆ ಇದು ಆಗಿರೋದ್ರಿಂದ, ಪಾ ಬಿಲ್ ಪಾಸ್ ಆಗಿರೋದ್ರಿಂದ ಮತ್ತು ರಾಷ್ಟ್ರಪತಿಗಳ ಅಂಕಿತ ಇರೋದ್ರಿಂದ ಇದನ್ನು ಇದಕ್ಕೆ ಸ್ಟೇ ಸಿಗುತ್ತೆ ಅನ್ನೋದು ಅಷ್ಟು ಗ್ಯಾರಂಟಿ ಇಲ್ಲ. ಏನಕ್ಕೆ ಅಂದರೆ ಈಗ ಏನೋ ಒಂದು ಪಿಟಿಷನ್ಗಳನ್ನು ರೆಡ್ ಪಿಟಿಷನ್ಗಳನ್ನು ಹಾಕ್ಕೋತಾ ಇದ್ದಾರೆ. ಇವರ ಒಂದು ವಾದ ಏನು ಅಂದರೆ ಈ ಬಿಲ್ಲು ಮುಸ್ಲಿಮರ ಹಕ್ಕುಗಳಿಗೆ ಚ್ಯುತಿಯನ್ನು ತಗೊಂಬರುತ್ತೆ, ಸಂವಿಧಾನ ಬಾಹಿರವಾಗಿದೆ ಅಂತನ್ನೋದು. ಈ ಎರಡು ಮುಖ್ಯವಾದಂಥ ಪಾಯಿಂಟ್ಗಳು. ಸೊ ಮತ್ತು ಮೂರನೇದಾಗಿ ಕೆಲವರು ಹೇಳುವಂಥದ್ದು ಮುಸ್ಲಿಮರ ಆಸ್ತಿಗಳನ್ನು ಕಿತ್ಕೊಳ್ಳುತ್ತೆ ಅಂತ. ಈ ವಿಷಯಗಳನ್ನು ಇಲ್ಲಿ ನಾವು ಒಂದು ವಿವರವಾಗಿ ನೋಡೋದಾದರೆ, ಮುಸ್ಲಿಮರ ಹಕ್ಕುಗಳಿಗೆ ಚ್ಯುತಿಯನ್ನು ತಗೊಂಬರುತ್ತೆ, ಮುಸ್ಲಿಂ ಧರ್ಮಕ್ಕೆ ಇದು ಚ್ಯುತಿಯನ್ನು ತಗೊಂಬರುತ್ತೆ, ಹಾಗಾಗಿ ಇದು ಸಂವಿಧಾನ ಬಾಹಿರವಾದದ್ದು. ಸಂವಿಧಾನದಲ್ಲಿ ಧಾರ್ಮಿಕ ಹಕ್ಕನ್ನು ನೀಡಿರುವಂಥ ಹಕ್ಕನ್ನು ಇದು ಕುಂಠಿತಗೊಳಿಸುತ್ತೆ ಅನ್ನೋದು ಅವರ ವಾದಗಳಾಗಿದೆ, ಕೆಲವರ ವಾದಗಳು. ಸೊ ಇದನ್ನು ನೋಡೋದಾದರೆ ಇದು ಯಾವುದೇ ಒಂದು ಧಾರ್ಮಿಕ ಕಾರ್ಯಗಳನ್ನು ಮಾಡೋದಕ್ಕಾಗಲಿ, ಯಾವುದೇ ಒಂದು ಧರ್ಮ, ಮುಸ್ಲಿಂ ಆಗಲಿ ಬೇರೆ ಧರ್ಮದಾಗೆ ಆಗಿರಲಿ, ಯಾವುದಕ್ಕೂ ಕೂಡ ಅಡ್ಡಿಯನ್ನು ಪಡಿಸೋದಿಲ್ಲ. ಇಲ್ಲಿ ವಕ್ಫ್ ಮಂಡಳಿಯಲ್ಲಿ ಯಾವುದೇ ಮುಸ್ಲಿಮೇತರರು ಅಂದರೆ ಧಾರ್ಮಿಕ ಕಾರ್ಯಗಳನ್ನು ಮಾಡುವಂಥ ವಿಚಾರ ಏನು ಬರ್ತದೆ ಅಲ್ಲಿ ಯಾರು ಕೂಡ ಇರೋದಿಲ್ಲ. ಅದರಲ್ಲಿ ಕುರಾನನ್ನು ಬಲ್ಲಂಥ ಮುಲ್ಲಾಗಳು ಅದರಲ್ಲಿ ಇರ್ತಾರೆ. ಸೊ ಆದರೆ ವಕ್ಫ್ ಮಂಡಳಿಯ ಆಸ್ತಿಯ ನಿರ್ವಹಣೆ ಇರ್ತದಲ್ಲ, ಅದರಲ್ಲಿ ಮಾತ್ರ ಇತರೆ ಧರ್ಮೀಯರು ಅಲ್ಲಿ ಸದಸ್ಯರಾಗಿರ್ತಾರೆ ಹೊರತು ವಕ್ಫ್ನ ಒಂದು ಧಾರ್ಮಿಕ ಕಾರ್ಯಾಚರಣೆಗಳು ಇರುವಂಥದ್ದು ಏನಿದೆ ಅದರಲ್ಲಿ ಯಾವುದೇ ಇತರೆ ಧರ್ಮೀಯರು ಇರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಅವರ ಧಾರ್ಮಿಕ ಕಾರ್ಯಾಚರಣೆಗಳಲ್ಲಿ ಅಥವಾ ದ ಅವರ ಒಂದು ಅವರ ಧಾರ್ಮಿಕ ನಂಬಿಕೆಗಳು ಏನಿದೆ ಅದರ ಅದಕ್ಕೆ ಸಂಬಂಧಪಟ್ಟಂತೆ ವ್ಯವಹಾರನ ಮಾಡೋದಕ್ಕೆ ಯಾವುದೇ ಒಂದು ಇತರೆ ಧರ್ಮೀಯರು ಇದರಲ್ಲಿ ನೇಮಕ ಆಗೋದಿಲ್ಲ, ಅದಕ್ಕೆ ಅವಕಾಶನೂ ಕೂಡ ಇದರಲ್ಲಿ ಕೊಟ್ಟಿಲ್ಲ. ಸೊ ಹಾಗಾಗಿ ಅವರ ಒಂದು ಧಾರ್ಮಿಕ ಕಾರ್ಯಾಚ ಕಾರ್ಯಕ್ರಮಗಳೇನಿರ್ತದೆ, ಅವರ ಒಂದು ಧಾರ್ಮಿಕ ನಂಬಿಕೆಗಳೇನಿರ್ತದೆ ಅದನ್ನು ಯಥಾವತ್ತು ಈ ಹಿಂದೆ ಹೇಗಿತ್ತು ಹಾಗೇನೇ ನಡೆಸ್ಕೊಂಡು ಅವರು ಮುಂದೆನೂ ಕೂಡ ಹೋಗ್ಬೋದಾಗಿರುತ್ತೆ. ಅದರಲ್ಲಿ ಬೇರೆ ಇನ್ನು ಇತರೆ ಧರ್ಮೀಯರಾಗಲಿ ಯಾರು ಕೂಡ ಅದರಲ್ಲಿ ಅಡ್ಡಿ ಆಗುವಂಥದ್ದು, ಅದರಲ್ಲಿ ಮೂಗು ತೂರಿಸುವಂಥದ್ದು ಯಾವುದೂ ಪ್ರಶ್ನೆ ಬರೋದಿಲ್ಲ. ಸೊ ಹಾಗಾಗಿ ಈಗ ಏನು ಧಾರ್ಮಿಕ ಒಂದು ಕಾರ್ಯ ವ್ಯವಹಾರಗಳಿಗೆ, ಧಾರ್ಮಿಕ ಆಚರಣೆಗಳಿಗೆ ಅಡ್ಡಿಯನ್ನು ಆಗತ್ತೆ ಅಂತ ಏನು ಹೇಳ್ತಾ ಇದ್ದಾರೆ, ಇದು ಅಷ್ಟು ಸಮಂಜಸವಾಗಿ ಇಲ್ಲ. ಸೊ ಹಾಗಾಗಿ ಇದನ್ನು ಸುಪ್ರೀಂ ಕೋರ್ಟಲ್ಲಿ ಪ್ರೂವ್ ಮಾಡೋದಕ್ಕೆ ಭಾಳ ಕಷ್ಟ ಆಗ್ಬೋದು. ಹಾಗೆಯೇ ಎರಡನೇದಾಗಿ ಇದು ತಮ್ಮ ಹಕ್ಕುಗಳನ್ನು ಮೊಟಕುಗೊಳಿಸುತ್ತೆ ಅಂತ, ಸಂವಿಧಾನದಲ್ಲಿ ನೀಡಿರುವ ಹಕ್ಕುಗಳನ್ನು, ಧಾರ್ಮಿಕ ಹಕ್ಕುಗಳನ್ನು ಮೊಟಕುಗೊಳಿಸುತ್ತೆ ಅಂತ. ಇದರಲ್ಲಿ ಯಾವುದೇ ಒಂದು ಹಕ್ಕುಗಳನ್ನು ಕೂಡ ಮೊಟಕುಗೊಳಿಸಿಲ್ಲ. ಏನಕ್ಕೆ ಅಂದರೆ ಅವರ ಒಂದು ಹಕ್ಕುಗಳು ಅಂತಂದರೆ ಅವರಿಗೆ ನೀಡಿರುವಂಥ ಹಕ್ಕುಗಳಾಗಿರ್ಬೋದು, ಆಚರಣೆಯ ಹಕ್ಕುಗಳಾಗಿರ್ಬೋದು, ಅವರ ಸ್ವಂತ ಒಂದು ಆಸ್ತಿಯ ಹಕ್ಕುಗಳಾಗಿರ್ಬೋದು, ಯಾವುದನ್ನು ಕೂಡ ಇಲ್ಲಿ ಮೊಟಕುಗೊಳಿಸಿಲ್ಲ. ಈ ಆಸ್ತಿಗಳೆಲ್ಲ ಕಿತ್ಕೊಳ್ತಾರೆ ಅನ್ನೋದು ಸುಳ್ಳಾಗಿದೆ. ಸೊ ಇಲ್ಲಿ ಮುಖ್ಯವಾಗಿ ನೋಡೋಂಥದ್ದು ಯಾವುದೇ ಒಂದು ಯಾವುದೇ ಒಂದು ಧರ್ಮ ಆಗಿರಲಿ, ಒಂದು ಸಂಸ್ಥೆ ಆಗಿರಲಿ, ವ್ಯಕ್ತಿ ಆಗಿರಲಿ, ತಾನು ಹೊಂದುವಂಥ ಆಸ್ತಿ ಕಾನೂನುಬದ್ಧವಾಗಿರಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ತನಗೆ ಸೇರಿದ್ದು ಅನ್ನೋದಕ್ಕೆ ಕಾನೂನು ರೀತಿಯ ದಾಖಲೆಗಳು ಇರಬೇಕು. ವಕ್ಫ್ ಮಂಡಳಿ ಈಗ ಮಾಡ ಮಾಡ್ತಾ ಇದ್ದಿದ್ದೇನು ಅಂತಂದರೆ, ತನ್ನಲ್ಲಿ ಯಾವುದೇ ದಾಖಲೆಗಳು ಇಲ್ಲದೇ ಇದ್ದರೂ ಕೂಡ ತನಗೆ ಇಚ್ಛೆ ಬಂದ ರೀತಿಯಲ್ಲಿ ಆ ಸೊತ್ತು ಬೇಕು ಅಂತ ಅನಿಸಿದರೆ ಅದು ತಮ್ಮ ವಕ್ಫ್ ಮಂಡಳಿಗೆ ಸೇರಿದ ಸೊತ್ತು, ವಕ್ಫ್ ಆಸ್ತಿ ಅಂತ ಘೋಷಣೆ ಮಾಡ್ಕೊಂಡ್ಬಿಡ್ತಾಯಿತ್ತು. ಸೊ ಹಾಗಾಗಿ ಈ ರೀತಿಯಲ್ಲಿ ಇನ್ನು ಮುಂದೆ ಘೋಷಣೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಅದೇ ರೀತಿಯಲ್ಲಿ ಬೇರೆ ದಾಖಲೆಗಳು ಇಲ್ಲದೆ ಇರುವಂಥದ್ದು, ವಿವಾದಾತ್ಮಕ ದಾಖಲೆಗಳನ್ನು ದಾಖಲೆಗಳು ಇರುವಂಥದ್ದನ್ನು ಬಿಟ್ಕೊಡ್ಬೇಕಾಗಂಥ ಸಂದರ್ಭ ಬರ್ಬೋದು. ಸೊ ಹಾಗಾಗಿ ಇಲ್ಲಿ ಯಾವುದೇ ಒಂದು ಅವರ ಒಂದು ಹಕ್ಕುಗಳಿಗೆ ಚ್ಯುತಿ ಬರುತ್ತೆ ಅಂತ ಪ್ರೂವ್ ಮಾಡೋದು ಕೂಡ ಕಷ್ಟ ಆಗಿದೆ. ಅವರ ಒಂದು ಆಸ್ತಿಗಳನ್ನು ಸರ್ಕಾರ ಕಿತ್ಕೊಂಡ್ಬಿಡುತ್ತೆ ಅನ್ನೋದು, ಯಾವುದೇ ಒಂದು ಮುಸ್ಲಿಮರ ಆಸ್ತಿಗಳನ್ನು ಸರ್ಕಾರ ಕಿತ್ಕೊಳ್ಳಲ್ಲ. ಯಾಕೆಂದರೆ ವಕ್ಫ್ ಕಾಯ್ದೆಗೂ ಅವರ ವೈಯಕ್ತಿಕವಾಗಿ ಇರುವಂಥ ಆಸ್ತಿಗಳಿಗೂ ಯಾವುದೂ ಸಂಬಂಧ ಇಲ್ಲ. ವಕ್ಫ್ ಕಾಯ್ದೆನೇ ಬೇರೆ, ಮುಸ್ಲಿಮರು ತಮ್ಮ ಆಸ್ತಿ ಪಾಸ್ತಿಗಳನ್ನು ಹೊಂದಿರುವಂಥ ವಿಚಾರನೇ ಬೇರೆಯಾಗಿರುತ್ತೆ. ಇಡೀ ದೇಶದಲ್ಲಿ ಎಲ್ಲ ಬೇ ಧರ್ಮೀಯರಾಗಿರ್ಬೋದು, ಬೇರೆ ವ್ಯಕ್ತಿಗಳಾಗಿರ್ಬೋದು, ಈ ದೇಶದ ಪ್ರಜೆಗಳು ಯಾವ ರೀತಿ ಆಸ್ತಿಗಳನ್ನು ಹೊಂದಿರ್ತಾರೆ ಅದೇ ರೀತಿಯಲ್ಲಿ ಆ ಆಸ್ತಿಗಳ ಮೇಲೆ ಹೊಂದಿರುವ ಹಕ್ಕು ಬಾಧ್ಯತೆಗಳು ಏನಿರುತ್ತೆ ಅದೇ ರೀತಿ ಮುಸ್ಲಿಂ ಧರ್ಮೀಯರು ಕೂಡ ಹೊಂದಿರುವಂಥ ಹಕ್ಕು ಆಸ್ತಿಗಳ ಮೇಲೆ ಹಕ್ಕು ಬಾಧ್ಯತೆಗಳು ಎಲ್ಲನೂ ಕೂಡ ಇರುತ್ತೆ. ಹಾಗಾಗಿ ಏಕಾಏಕಿ ಅವರ ಒಂದು ಆಸ್ತಿಗಳನ್ನು ಇಲ್ಲಿ ಕಿತ್ಕೊಳ್ತಾರೆ ಅನ್ನೋದು ಸುಳ್ಳಾಗಿದೆ. ಸೊ ವಕ್ಫ್ ಕಾಯ್ದೆ ತಿದ್ದುಪಡಿ ತಂದಿರುವಂಥದ್ದು ವಕ್ಫ್ ಮಂಡಳಿಗೆ ಸಂಬಂಧಪಟ್ಟಿದ್ದು, ವಕ್ಫ್ ಆಸ್ತಿಗಳಿಗೆ ಸಂಬಂಧಪಟ್ಟಿದ್ದೇ ಆಗಿದೆ ಹೊರತು ಯಾವ ಇದು ಯಾವುದೇ ಒಬ್ಬರು ವೈಯಕ್ತಿಕ ಆಸ್ತಿಗಳನ್ನು ಕಿತ್ಕೊಳ್ಳೋದಕ್ಕಾಗೋದಿಲ್ಲ. ವಕ್ಫ್ ಮಂಡಳಿನೇ ಆಗಿರಲಿ ಬೇರೆ ಯಾರೇ ಆಗಿರಲಿ ಕಾನೂನು ಬಾಹಿರವಾಗಿ ಯಾವುದೇ ಒಂದು ಆಸ್ತಿಗಳನ್ನು ಕಬ್ಜಾ ಮಾಡ್ಕೊಂಡಿದ್ರೆ ಅದನ್ನು ಬಿಟ್ಕೊಡ್ಲೇಬೇಕಾಗತ್ತೆ. ಸೊ ಅದು ಕಾನೂನಿಗೆ ವಿರುದ್ಧವಾಗಿ, ಸಂವಿಧಾನಕ್ಕೆ ವಿರುದ್ಧವಾಗಿ ಯಾರನ್ನು ನಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಇವರು ಏನು ವಿಚಾರಗಳನ್ನು ಗುಲ್ಲೆಬ್ಬಿಸ್ತಾ ಇದ್ದಾರೆ ಅಂದರೆ ಮುಸ್ಲಿಂ ಧರ್ಮ ಧರ್ಮಕ್ಕೆ ಅಡ್ಡಿಯನ್ನು ಪಡಿಸ್ತಾ ಇದ್ದಾರೆ, ಅವರ ಹಕ್ಕುಗಳನ್ನು ಕಿತ್ಕೊಳ್ತಾರೆ, ಹಾಗೆ ಹೀಗೆ ಅಂತೇಳಿ ಇವುಗಳನ್ನು ನ್ಯಾಯಾಲಯದಲ್ಲಿ ರುಜುವಾತು ದಾಖಲೆಗಳ ಸಹಿತ ಅಥವಾ ಇರುವಂಥ ವಿವರಗಳ ಸಹಿತ ಈಗ ಹೊಸ ಕಾಯ್ದೆ ಉಮ್ಮೀದ್ ಏನು ತಂದಿದ್ದಾರೆ ಅಂದರೆ Waqf Amendment Act two thousand twenty five ಇದರ ಅಡಿಯಲ್ಲಿ ಇದು ಎಲ್ಲ ಉಲ್ಲಂಘನೆ ಆಗುತ್ತೆ ಅಂತ ರುಜುವಾತು ಪಡಿಸೋದು ಭಾಳ ಕಷ್ಟ ಇದೆ. ಸೊ ಹಾಗಾಗಿ ಇಲ್ಲಿ ರುಜುವಾತು ಪಡಿಸೋದಕ್ಕೆ ಭಾಳ ಕಷ್ಟ ಇರೋದ್ರಿಂದ ಸ್ಟೇ ಸಿಗೋದು ಕಷ್ಟ ಆಗ್ಬೋದು. ಸೊ ಹಾಗಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಈ ಒಂದು ಬಿಲ್ಗೆ ಬಿ ಈಗಾಗಲೇ ಕಾನೂನಾಗಿದೆ, ರಾಷ್ಟ್ರಪತಿಗಳ ಸಹಿಯನ್ನು ಹಾಕಿ ಈ ಒಂದು ಕಾಯ್ದೆಗೆ ಕಾನೂನಿಗೆ ಸ್ಟೇಯನ್ನು ತಗೊಂಬರೋದು ಸೊ ಭಾಳ ಕಷ್ಟನೇ ಇದೆ. ಆದರೆ ಒಂದು ಪಾಸಿಬಿಲಿಟಿ ಇದೆ ಸ್ಟೇ ಸಿಗೋದಕ್ಕೆ. ಇದನ್ನು ತಂದಿರೋದ್ರಿಂದ ದೇಶದಾದ್ಯಂತ ಕಾನೂನಿನ ನಿರ್ವಹಣೆ ಮತ್ತು ಮೇಂಟೆನೆನ್ಸ್ ಏನಿದೆ ಇದು ಇದಕ್ಕೆ ಅಡ್ಡಿ ಆಗತ್ತೆ, ಕಾನೂನಿನ ಸು ಸುವ್ಯವಸ್ಥೆ ಉಂಟಾಗತ್ತೆ ಅಂತೇಳಿ ಸ್ಟೇಯನ್ನು ಕೇಳ್ಬೋದಾಗಿದೆ. ದೇಶದಾದ್ಯಂತ ಪ್ರತಿಭಟನೆಗಳು ನಡೀತಾ ಇದೆ, ವಿರೋಧಗಳು ನಡೀತಾ ಇದೆ, ಈ ಕಾಯ್ದೆಗೆ ಸಾಮೂಹಿಕವಾಗಿ ವಿರೋಧಗಳು ನಡೀತಾ ಇದೆ. ಹಾಗಾಗಿ ಇದಕ್ಕೆ ಸ್ಟೇ ಬೇಕು ಅಂತ ಕೇಳುವಂಥ ಒಂದು ಸಾಧ್ಯತೆ ಇದೆ. ಸೊ ಈ ಒಂದು ವಿಚಾರದಲ್ಲಿ ಈ ಕಾನೂನನ್ನು ಪರಿಪಾಲನೆಯನ್ನು ಮಾಡುವಂಥ ಸುಪ್ರೀಂ ಕೋರ್ಟ್ ಇದು ಇದರಲ್ಲಿ ಯಾವ ರೀತಿ ಒಂದು ನಿರ್ಣಯವನ್ನು ಕೈಗೊಳ್ಳುತ್ತೆ ಅನ್ನೋದನ್ನು ನೋಡಬೇಕಾಗಿರುತ್ತೆ. ಸೊ ಹಾಗಾಗಿ ಒಂದು ಹೆಚ್ಚಿನ ಒಂದು ಪಾಸಿಬಿಲಿಟಿ ಏನು ಅಂದರೆ ಇದರಲ್ಲಿ ಸ್ಟೇ ಸಿಗುವ ಸಾಧ್ಯತೆಗಳು ಬರೋದಿಲ್ಲ. ಯಾಕೆಂದರೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಇದನ್ನು ಅಂಗೀಕಾರ ಮಾಡಿರೋದ್ರಿಂದ ಇದಕ್ಕೆ ಸ್ಟೇ ಸಿಗುತ್ತೆ ಅನ್ನೋದಕ್ಕೆ ಎಲ್ಲೂ ಬರೋದಿಲ್ಲ. ಸೊ ಆ ರೀತಿಯಲ್ಲಿ ಘಟನೆಗಳು ಉಂಟಾದಂಥ ಸಂದರ್ಭದಲ್ಲಿ ನೋಡೋಣ ಅಂಥೇಳಿ ಸುಪ್ರೀಂ ಕೋರ್ಟ್ ಈ ಒಂದು ಪ್ರಕರಣದಲ್ಲಿ ಸ್ಟೇಯನ್ನು ಮುಂದಕ್ಕೆ ಹಾಕುವ ಒಂದು ಸಾಧ್ಯತೆಗಳು ಇದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿದೆ.